ಲೋಕಸಭಾ ಚುನಾವಣೆ ಘೋಷಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಲ್ಲಿ ಚುನಾವಣಾ ಆಯೋಗ ಮತ್ತೊಂದು ವಿವಾದದಲ್ಲಿ ಸಿಲುಕಿದೆ. EVMಗಳ ಮೇಲೆ ಪ್ರತಿಪಕ್ಷಗಳು ಎತ್ತಾ ಇದ್ದಂತಹ ಪ್ರಶ್ನೆಗೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್, ಚುನಾವಣಾ ಆಯುಕ್ತ AC Pandey ಮತ್ತು ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರಿಗೆ ಭಾರತ ಸರ್ಕಾರದಲ್ಲಿ ಕಾರ್ಯದರ್ಶಿಯಾಗಿ ಸೇವೆಯನ್ನ ಸಲ್ಲಿಸಿದಂತಹ ಹಿರಿಯ ನಿವೃತ್ತ IAS ಅಧಿಕಾರಿ EAS Sharma ಅವರು ಪತ್ರವನ್ನು ಬರೆದಿದ್ದಾರೆ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇಬ್ಬರು ಚುನಾವಣಾ ಆಯುಕ್ತರಿಗೆ. ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿರುವಂತಹ ಅಂಶಗಳು EVMಗಳ ಮೇಲೆ ಪ್ರತಿಪಕ್ಷಗಳು ಎತ್ತಾ ಇದ್ದಂತಹ ಪ್ರಶ್ನೆಯನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇವೆ. ಆ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ದೇಶದಲ್ಲಿ EVM ಅನ್ನ ಉತ್ಪಾದನೆ ಮಾಡ್ತಾ ಇರುವಂತದ್ದು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಥವಾ BEL. EVM ಅನ್ನ ಉತ್ಪಾದಿಸುವ ಮತ್ತು EVM ಅನ್ನ ಚುನಾವಣಾ ಆಯೋಗಕ್ಕೆ ಪೂರೈಸುವಂತಹ BEL ನಲ್ಲಿ ಸಾರ್ವಜನಿಕ ಸ್ವಾಮ್ಯದ ಸರ್ಕಾರಿ ಸ್ವಾಮ್ಯದ ಕಂಪನಿಯಲ್ಲಿ ಸ್ವತಂತ್ರ ನಿರ್ದೇಶಕರಾಗಿ ಬಿಜೆಪಿಯ ನಾಲ್ವರು ಪದಾಧಿಕಾರಿಗಳನ್ನ ನೇಮಿಸಲಾಗಿದೆ. ಬಿಜೆಪಿಯ ನಾಲ್ವರು ಪದಾಧಿಕಾರಿಗಳು. ಈ ಬಗ್ಗೆ ಉಲ್ಲೇಖವನ್ನ ಮಾಡಿ ನಿವೃತ್ತ ಹಿರಿಯ IAS ಅಧಿಕಾರಿ EAS Sharma ಅವರು ಭಾರತ ಸರ್ಕಾರದಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದಂತವರು, Secretary to Government of India, ಅವರು ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಕೆಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. EVM ಉತ್ಪಾದಿಸುವ BEL Bharat electronics ಲಿಮಿಟೆಡ್ನ ಆಡಳಿತ ಮಂಡಳಿಗೆ ಸ್ವತಂತ್ರ ನಿರ್ದೇಶಕರಾಗಿ ಬಿಜೆಪಿಯ ನಾಲ್ವರು ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಈ ಮುಖಾಂತರ EVM ನ ಉತ್ಪಾದನೆ, ಪೂರೈಕೆ ಮತ್ತು EVM ನ ಒಳಗಡೆ ಒಂದು ಸೀಕ್ರೆಟ್ ಕೋಡಿಂಗ್ ಚಿಪ್ ಏನಿಟ್ಟಿರ್ತಾರೆ, ಆ ಚಿಪ್ ಅಳವಡಿಸುವಂತಹ BEL ನ ಕಾರ್ಯನಿರ್ವಹಣೆಯ ಮೇಲೆ ಈ ಸ್ವತಂತ್ರ ನಿರ್ದೇಶಕರು ಆಸ್ ಎ ಇಂಡಿಪೆಂಡೆಂಟ್ ಡೈರೆಕ್ಟರ್ಗಳಾಗಿ ಬಿಜೆಪಿ ಪದಾಧಿಕಾರಿಗಳು ಯಾರು ನೇಮಕಗೊಂಡಿದ್ದಾರೆ ಅವರು ನಿಯಂತ್ರಣವನ್ನ ಸಾಧಿಸುವಂತಹ ಸಾಧ್ಯತೆ ಇದೆ. EVM ಉತ್ಪಾದಿಸುವಂತಹ BELಗೆ ಬಿಜೆಪಿ ಪದಾಧಿಕಾರಿಗಳನ್ನೇ ಸ್ವತಂತ್ರ ನಿರ್ದೇಶಕರನ್ನಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದ್ದರಿಂದ ಬಿಜೆಪಿಗೆ ಚುನಾವಣೆಯಲ್ಲಿ ಲಾಭ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. EVM ಉತ್ಪಾದಿಸುವಂತಹ BEL ನಲ್ಲಿ ಬಿಜೆಪಿಯ ಹಸ್ತಕ್ಷೇಪದಿಂದಾಗಿ ಚುನಾವಣೆಯ ಮೇಲೆ ಪರಿಣಾಮ ಬೀರಬಹುದು ಎನ್ನುವಂತಹ ಆತಂಕವನ್ನ ಹಿರಿಯ ನಿವೃತ್ತ IAS ಅಧಿಕಾರಿ EAS Sharma ಎತ್ತಿರುವಂತದ್ದು. ವಿಚಿತ್ರ ಏನು ಅಂತ ಹೇಳಿದ್ರೆ, ಚುನಾವಣಾ ಆಯೋಗಕ್ಕೆ BEL ನ ಸ್ವತಂತ್ರ ನಿರ್ದೇಶಕರಾಗಿ ಬಿಜೆಪಿಯ ಪದಾಧಿಕಾರಿಗಳು ನೇಮಕಗೊಂಡಿದ್ದಾರೆ ಅಂತೇಳಿ ಮಾಹಿತಿ ಇದ್ದರೂ ಕೂಡ ಚುನಾವಣಾ ಆಯೋಗ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆ, ಸ್ವಾಯತ್ತ ಸಂಸ್ಥೆ, ಯಾರ ನಿಯಂತ್ರಣದಲ್ಲೂ ಇಲ್ಲದಂತಹ ಒಂದು ಸ್ವಾಯತ್ತ ಸಂಸ್ಥೆ, ಇಂಡಿಪೆಂಡೆಂಟ್ ಬಾಡಿ, ತಾನು ತನಗೆ ದತ್ತವಾದಂತಹ ಸಂವಿಧಾನದಲ್ಲಿ ತನಗೆ ಕೊಡಮಾಡಲಾದಂತಹ ಅಧಿಕಾರವನ್ನ ಬಳಸಿ ಆ ಪದಾಧಿಕಾರಿಗಳನ್ನ BEL ನ ಬೋರ್ಡ್ನಿಂದ ತೆಗೆದುಹಾಕುವಂತೆ ಸೂಚನೆಯನ್ನ ಕೊಡಬೇಕಿತ್ತು. ವರ್ಷದ ಹಿಂದೆಯೇ ಚುನಾವಣಾ ಆಯೋಗಕ್ಕೆ ಈ ಬಗ್ಗೆ ಗಮನಕ್ಕೆ ತಂದರೂ ಕೂಡ ಚುನಾವಣಾ ಆಯೋಗ BEL ನ ನಿರ್ದೇಶಕ ಮಂಡಳಿಯಿಂದ ಆ ಬಿಜೆಪಿಯ ಪದಾಧಿಕಾರಿಗಳನ್ನ ತೆಗೆದುಹಾಕುವುದಕ್ಕೆ ಕ್ರಮವನ್ನ ಕೈಗೊಂಡಿಲ್ಲ. ಈ ಮುಖಾಂತರ EVMಗಳ ಬಗ್ಗೆ ಸಾರ್ವಜನಿಕರು ಎತ್ತಿರುವಂತಹ ಆತಂಕಗಳೇನಿದೆ ಅದಕ್ಕೆ ಚುನಾವಣಾ ಆಯೋಗ ಉತ್ತರವನ್ನ ಕೊಡ್ತಾ ಇಲ್ಲ, ಅದನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನ ಚುನಾವಣಾ ಆಯೋಗ ಮಾಡ್ತಾ ಇದೆ. BEL ನ ನಿರ್ದೇಶಕ ಮಂಡಳಿಗೆ ಬಿಜೆಪಿಯ ಪದಾಧಿಕಾರಿಗಳನ್ನ ಸ್ವತಂತ್ರ ನಿರ್ದೇಶಕರಾಗಿ ಆಯ್ಕೆ ಮಾಡಿರುವಂತದ್ದು ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್, ಅಂದ್ರೆ ಸ್ವಜನ ಪಕ್ಷಪಾತ ಆಗಲಿದೆ. ಯಾವ ಸಂಸ್ಥೆ EVM ಅನ್ನು ಉತ್ಪಾದಿಸಿ ದೇಶದ ಅಧಿಕಾರ ಯಾರಿಗೆ ಸಿಗಬೇಕು, ರಾಜ್ಯಗಳಲ್ಲಿ ಅಧಿಕಾರ ಯಾರಿಗೆ ಸಿಗಬೇಕು ಎನ್ನುವಂಥದ್ದು ನಿರ್ಧಾರ ಆಗುವಂಥದ್ದು ಚುನಾವಣೆಗಳಲ್ಲಿ, ಮತದಾನದಲ್ಲಿ. ಆ ಮತದಾನಕ್ಕೆ ಬಳಕೆ ಆಗುವಂಥದ್ದು EVM. ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ ಬಳಿಕ ಮತದಾರರು ಯಾವ ಪಕ್ಷಕ್ಕೆ ಮತವನ್ನ ಹಾಕಿದರು, ಯಾವ ಪಕ್ಷಕ್ಕೆ ಬಹುಮತ ಸಿಕ್ಕಿದೆ ಎನ್ನುವಂಥದ್ದು ಗೊತ್ತಾಗುವಂಥದ್ದು EVM ನಲ್ಲಿ ಹಾಕಲಾಗುವಂತಹ ಮತಗಳ ಎಣಿಕೆಯ ಮುಖಾಂತರ. ಸೊ ಅತ್ಯಂತ ಮಹತ್ವವನ್ನು ಪಡೆದಿರುವಂತಹ ದೇಶದ ರಾಜಕೀಯ ಸ್ಥಿತಿಗತಿಯನ್ನ ನಿರ್ಧಾರ ಮಾಡುವಂತಹ EVM ಅನ್ನು ಉತ್ಪಾದಿಸುವಂತಹ BEL ನಲ್ಲಿ ಬಿಜೆಪಿ ತನ್ನ ಸ್ವತಂತ್ರ ಪದಾಧಿಕಾರಿಗಳನ್ನ ನೇಮಿಸುವುದರ ಮುಖಾಂತರ ಸ್ವಜನ ಪಕ್ಷಪಾತವನ್ನ, ತನ್ನ ಲಾಭವನ್ನ ತಾನು ಮಾಡಿಕೊಳ್ತಾ ಇದೆ ಎನ್ನುವಂತಹ ಪ್ರಮುಖವಾದಂತಹ ಪ್ರಶ್ನೆಯನ್ನ ES Sharma ಅವರು ಎತ್ತಿದ್ದಾರೆ. ಒಂದು ವರ್ಷದ ಹಿಂದೆನೆ ಇದರ ಬಗ್ಗೆ EVM ಚುನಾವಣಾ ಆಯೋಗಕ್ಕೆ ಮಾಹಿತಿ ಕೊಟ್ಟರು ಕೂಡ ಕ್ರಮಗಳನ್ನು ಕೈಗೊಳ್ಳಲಾಗಿಲ್ಲ ಎನ್ನುವಂಥದ್ದು ಬಿಗ್ ಬಿಗ್ ಎಲಿಗೇಷನ್ ಇದು. ಚುನಾವಣಾ ಆಯೋಗ ಹಂಗ್ ನೋಡಕ್ ಹೋದ್ರೆ ಇಂಡಿಪೆಂಡೆಂಟ್ ಬಾಡಿ ಆಗಿ, ಸ್ವತಂತ್ರ ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಯಾಗಿ ಉಳಿದುಕೊಂಡಿಲ್ಲ. ಚುನಾವಣಾ ಆಯೋಗದವರು EVMಗಳ ಮೇಲೆ ಎತ್ತಲಾಗುವಂತಹ ಪ್ರಶ್ನೆಗಳಿಗೆ ಅವರದ್ದೇ ಆದಂತಹ ಸಮಜಾಯಿಷಿಯನ್ನು ಕೊಡ್ತಾ ಇದ್ದಾರೆ ಬಿಟ್ರೆ, ಫುಲ್ ಫ್ಲೆಜ್ಡ್ ಆಗಿ EVM ನ ಮೇಲೆ ಉಂಟಾಗಿರುವಂತಹ ಅನುಮಾನಗಳ ಬಗ್ಗೆ ಚುನಾವಣಾ ಆಯೋಗ ಅಂತಹ ದೃಢವಾದಂತಹ ನಿರ್ಧಾರಗಳನ್ನೇನು ಕೈಗೊಂಡಿಲ್ಲ. ಇದು ಗೊತ್ತಿರುವಂತಹ ಸಂಗತಿ. ಚುನಾವಣಾ ಆಯೋಗದ ಕ್ರೆಡಿಬಿಲಿಟಿ is in crisis. ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ, ಅಲ್ಲಿ ಬರ್ತಕ್ಕಂತಹ ಚುನಾವಣಾ ಆಯೋಗದ ಮುಖ್ಯಸ್ಥರು, ಮುಖ್ಯ ಆಯುಕ್ತರು, ಆಯುಕ್ತರುಗಳು, ಕ್ರೆಡಿಬಿಲಿಟಿ ಕ್ರಿಸಿಸ್ ನಲ್ಲಿ ಇದೆ ಚುನಾವಣಾ ಆಯೋಗ, ಮತ್ತೊಂದು ಸಾಂವಿಧಾನಿಕ ಸಂಸ್ಥೆ. ಬಟ್ ಎ ಎಸ್ ಶರ್ಮಾ ಅವರು ಪತ್ರವನ್ನು ಬರೆದಿದ್ದಾರೆ, ಚುನಾವಣಾ ಆಯೋಗ ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಂತೇಳಿ ಕ್ರಮಗಳನ್ನು ಕೈಗೊಳ್ಳಬೇಕು. EVM chip very importantly, EVM ನಲ್ಲಿ ಅಳವಡಿಕೆ ಆಗುವಂತಹ ಚಿಪ್, ಯಾಕಂದ್ರೆ ಇವರು ಸ್ವತಂತ್ರ ನಿರ್ದೇಶಕರಾಗಿರೋದ್ರಿಂದ ಬಿಜೆಪಿಯ ಈ ನಾಲ್ವರು ಪದಾಧಿಕಾರಿಗಳು, ಅವರಿಗೆ BL ನ ಒಟ್ಟು ಆಡಳಿತ ವ್ಯವಸ್ಥೆಯ ಮೇಲೆ ಅವ್ರಿಗೂ ಕೂಡ ನಿಯಂತ್ರಣ ಇರುತ್ತೆ, ಅವ್ರ ಕಂಟ್ರೋಲಲ್ಲೂ ಇರುತ್ತೆ. ಜೊತೆಗೆ ಸರ್ಕಾರದಿಂದಲೇ ನೇಮಕ ಆಗಿರೋದ್ರಿಂದಾಗಿ ಸರ್ಕಾರದ ಬಲಿಷ್ಠ ಸರ್ಕಾರವನ್ನು ಎದುರು ಹಾಕೊಂಡು BL ಹೋಗುತ್ತಾ? ಸೊ ದೊಡ್ಡ ದೊಡ್ಡ ಎಲಿಗೇಷನ್. ಕಾಂಗ್ರೆಸ್ನ ಕರ್ನಾಟಕದ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಈ ಆರ್ಟಿಕಲ್ ಅನ್ನ, ಇದು ಪ್ರಮುಖ ವೆಬ್ಸೈಟ್ಗಳಲ್ಲಿ ಪ್ರಕಟ ಆಗಿದೆ, ಪ್ರಮುಖ ಇಂಗ್ಲಿಷ್ ವೆಬ್ಸೈಟ್ಗಳಲ್ಲಿ ಈ ಸುದ್ದಿ ಪ್ರಕಟ ಆಗಿರುವಂತದ್ದು. ಸೊ ಇದನ್ನ ಶೇರ್ ಮಾಡಿ ರಣದೀಪ್ ಸುರ್ಜೇವಾಲಾ ಅವರು ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ EVM ಗೆ ಸಂಬಂಧಪಟ್ಟ ಹಾಗೆ.